Hello everyone, welcome to my channel SK kitchens. ಇವತ್ತು ನಾನು ವ್ವೆಟ್ ಸಾಸ್ ಪಾಸ್‌ತಾ ಮಾಡ್ತಿದ್ದೇನೆ. ಅದಕ್ಕೆ ನಾನು ಒಂದು ಪಾತ್ರೆಗೆ 1.5 ಸ್ಪೂನಷ್ಟು ಬಟರ್, ಆಮೇಲೆ 10ರಿಂದ 12 ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಬ್ರೋಕೊಲಿ ಸಣ್ಣಗೆ ಹೆಚ್ಚಿದ್ದು ಅದನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಸಣ್ಣ ಈರುಳ್ಳಿ, ಸ್ವಲ್ಪ ಸ್ವೀಟ್ ಕಾರ್ನ್, ಆಮೇಲೆ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತರಕಾರಿಗೆ ಬೇಕಾಗಿರುವಷ್ಟು ಉಪ್ಪು, ಪೆಪ್ಪರ್ ಹಾಕ್ಕೊಳ್ಳಿ. ಆಮೇಲೆ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾಗಿರೋ ತರಕಾರಿಗಳನ್ನು ಸೇರಿಸ್ಬೋದು ಅಥವಾ ಚಿಕನ್ ಕೂಡ ಸೇರಿಸ್ಬೋದು. ಈಗ ಫ್ರೈ ಮಾಡಿದ ತರಕಾರಿಗಳನ್ನು ತೆಗೆದಿಟ್ಟ ನಂತರ ಅದೇ ಪಾತ್ರೆಗೆ 1 ಸ್ಪೂನಷ್ಟು ಬಟರ್, 2 ಸ್ಪೂನಷ್ಟು ಗೋಧಿ ಹುಡಿ, ಬೇಕಾದರೆ ನೀವು ಮೈದಾ ಹುಡಿ ಸೇರಿಸ್ಕೊಳ್ಬೋದು. ಅದು ಸ್ವಲ್ಪ ಫ್ರೈ ಮಾಡಿದ ನಂತರ 1-1.5 ಕಪ್ಪಷ್ಟು ಹಾಲು ತಗೊಂಡಿದ್ದೇನೆ ಇಲ್ಲಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಹಾಲು ತಗೊಳ್ಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬೇಯಿಸಿದ ತರಕಾರಿಗಳನ್ನು ಸೇರಿಸಿ. ಆಮೇಲೆ ಒಂದು 2 ಕಪ್ಪಷ್ಟು ನಾನು ಮ್ಯಾಕರೋನಿ ತಗೊಂಡಿದ್ದೇನೆ ಇಲ್ಲಿ. ನೀವು ಇಲ್ಲಿ ಪಾಸ್ತಾ ಕೂಡ ತಗೊಳ್ಬೋದು. ಬೇಯಿಸಿ ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿ ಬೇಯಿಸ್ಕೊಂಡಿದ್ದೇನೆ ಮೊದಲೇ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆಪ್ಷನಲ್, ಸೀಸ್ನಿಂಗ್ ಅಂತ, ಪಾಸ್ತಾ ಸೀಸ್ನಿಂಗ್ ಅಂತ ಸಿಗುತ್ತೆ, ಅದನ್ನು ಸೇರಿಸ್ಕೊಳ್ಬೋದು. ಈಗ ಸ್ವಲ್ಪ ಚೀಸ್ ಹಾಕ್ಕೊಂಡ್ರೆ ಪಾಸ್ತಾ ರೆಡಿಯಾಗಿದೆ.